ಹಾಯ್ ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಪನ್ನೀರ್ ನೂಡಲ್ಸ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಬಿ ಕಾರ್ನ್ ಹಾಕ್ಬಿಟ್ಟು ಪನ್ನೀರ್ ನೂಡಲ್ಸ್ ಮಾಡ್ತಾಯಿದ್ದೀನಿ. ಇದನ್ನು ಮಕ್ಕಳಿಗೆ ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಅದಕ್ಕಾಗಿ ಬಾಣಲಿಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಅದಕ್ಕೆ ಒಂದು ಈರುಳ್ಳಿ ಕಟ್ ಮಾಡಿ ಹಾಕಿ 2 ಹಸಿಮೆಣ್ಸಿನ್ಕಾಯಿ ಹಾಕ್ಬಿಟ್ಟು ಚೆನ್ನಾಗಿ ಹುರಿಬೇಕು. ಹಾಗೆ ಸ್ವಲ್ಪ ತುರಿದ ಮೇಲೆ 2 ಬೇಬಿ ಕಾರ್ನ್ ತಗೊಂಡು ಸಣ್ಣಗೆ ಕಟ್ ಮಾಡಿಬಿಟ್ಟು ಹಾಕ್ಕೋಬೇಕು. ಹಾಗೆ ಸ್ವಲ್ಪ ಹೊತ್ತು ಬಾಡಿಸ್ಬೇಕು. ಈಗ ಪನ್ನೀರ್ ತಗೊಂಡು ಅದರಲ್ಲಿ ಅರ್ಧ ಕಟ್ ಮಾಡಿಬಿಟ್ಟು ಚಿಕ್ಕ ಚಿಕ್ಕ ಪೀಸ್ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ಅದ್ರ ಜೊತೆಗೆ ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ಹೊತ್ತು ಮೆತ್ತಗಾಗೋವರೆಗೂ ಹುರಿಯಿರಿ. ಒಂದು ಸ್ವಲ್ಪ ಹೊತ್ತಾದಮೇಲೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಯಾಕಂದರೆ ತರಕಾರಿಗೆಲ್ಲ ಸ್ವಲ್ಪ ಉಪ್ಪು ಹಿಡಿಬೇಕು, ಆಗಲೇ ತಿನ್ನಬೇಕಾದ್ರೆ ಟೇಸ್ಟಾಗಿರುತ್ತೆ. ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಮಕ್ಕಳಿಗೆ ತುಂಬ ಖಾರ ಹಾಕಿದ್ರೆ ತಿನ್ನೋದಿಲ್ಲ, ಅದಕ್ಕಾಗಿ ಈ ಥರ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ಳಿ. ಮಕ್ಕಳು ಇಷ್ಟಪಟ್ಟು ತಿಂತಾರೆ ಈ ಥರ ನೂಡಲ್ಸ್ ಮಾಡಿಕೊಟ್ರೆ ನೀವು. ಇದು ಮ್ಯಾಗಿ ಮಸಾಲಾನ ಒಂದು ಪ್ಯಾಕೆಟ್ ಹಾಕಬೇಕು. ಇದು ಮ್ಯಾಗಿ ನೂಡಲ್ಸ್ನ ನಾವು ಯಾವಾಗಲೂ ನೀರಲ್ಲಿ ಹಾಕ್ಬಿಟ್ಟು ಕುದಿಸ್ಬಿಟ್ಟು ಹಾಗೆ ಮಸಾಲೆ ಹಾಕ್ಬಿಟ್ಟು ಮಾಡ್ತಾಯಿದ್ವಲ್ಲ, ಆ ಥರ ಮಾಡೋದಲ್ಲದೆ ಫಸ್ಟು ಮ್ಯಾಗಿ ನೂಡಲ್ಸ್ನ ಬೇಯಿಸ್ಕೊಂಡು ಸಪ್ರೇಟಾಗಿ ಇಟ್ಕೋಬೇಕು. ಅದ್ರ ನೀರನ್ನು ಬೇರ್ಪಡಿಸ್ಬಿಟ್ಟು ಆ ಮ್ಯಾಗಿ ಮಸಾಲ ನೂಡಲ್ಸ್ನೇ ಇದ್ರ ಜೊತೆಗೆ ಹಾಕ್ಕೋಬೇಕು. ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಾಡಿಸ್ಬೇಕು. ಫ್ರೈ ಮಾಡಿಬಿಟ್ಟು ನೋಡಿ ಬೆಂದಿದೆ ಸ್ವಲ್ಪ. ಈಗ ಬೇಯಿಸಿರೋ ನೂಡಲ್ಸ್ನ ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಇವಾಗ ಮ್ಯಾಗಿ ನೂಡಲ್ಸ್ನ ನೀರಲ್ಲಿ ಹಾಗೆ ಬೇಯಿಸ್ಬಿಟ್ಟು ಹಾಗೆ ಮಸಾಲೆ ಹಾಕ್ಬಿಟ್ಟು ಕೊಟ್ಟರೆ ಹೆಲ್ತಿ ಅಲ್ಲ ಅಂತಾರೆ. ಅದರಲ್ಲಿ ಎಲ್ಲ ಕೊಬ್ಬಿನ ಅಂಶ ಇರುತ್ತೆ. ಯಾರು ಮಕ್ಕಳಿಗೆ ಇದು ಮ್ಯಾಗಿ ನೂಡಲ್ಸ್ ಎಲ್ಲ ಜಾಸ್ತಿ ಕೊಡಬಾರ್ದು ಅಂತಾರೆ. ಆದ್ದರಿಂದ ಈ ಥರ ಮಾಡ್ಕೊಂಡು ತಿನ್ನಿರಿ, ತುಂಬ ಚೆನ್ನಾಗಿರುತ್ತೆ, ಹೆಲ್ತಿಯಾಗೂ ಇರುತ್ತೆ. ಇದರಲ್ಲಿ ತರಕಾರಿ ಪನ್ನೀರು ಎಲ್ಲ ಹಾಕಿದ್ದೀವಿ. ಬೇಬಿ ಕಾರ್ನಲ್ಲಿ ಕ್ಯಾಲ್ಶಿಯಮ್ ಜಾಸ್ತಿ ಇರುತ್ತೆ, ಪನ್ನೀರಲ್ಲೂ ಕ್ಯಾಲ್ಶಿಯಮ್ ಜಾಸ್ತಿ ಇರುತ್ತೆ. ಈ ಥರ ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ಇದನ್ನು ಲಂಚ್ ಬಾಕ್ಸ್ಗೂ ಬೇಕಾದರೆ ಕೊಟ್ಟು ಕಳಿಸ್ಬೋದು ನೀವು. ಇಷ್ಟಪಟ್ಟು ಮತ್ತೆ ಕೇಳಿ ಕೇಳಿ ತಿಂತಾರೆ ಮಕ್ಕಳು ಇದನ್ನು. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ಹೊತ್ತು ಕಲಿಸ್ಬಿಟ್ಟು ನೀವು ಉಪ್ಪು ರುಚಿಗೆ ತಕ್ಕಂತೆ ಹಾಕ್ಕೋಬೇಕು. ಎದ್ರಲ್ಲೂ ಮಸಾಲೆನಲ್ಲೂ ಉಪ್ಪಿರುತ್ತಲ್ಲ, ಅದಕ್ಕಾಗಿ. ಈಗ ಪನ್ನೀರ್ ಬೇಬಿ ಕಾರ್ನ್ ನೂಡಲ್ಸ್ ರೆಡಿಯಾಗಿದೆ. ನೀವು ಅಂಗಡಿಗೆ ಹೋಗಿ ಈ ಥರ ನೂಡಲ್ಸ್ ತೊಗೊಂಬಂದು ಈ ಥರ ಮಾಡಿಕೊಡಿ ಮಕ್ಕಳಿಗೆ. ಸ್ಕೂಲಿಂದ ಬಂದ ತಕ್ಷಣ ಇಲ್ಲ ಲಂಚ್ ಬಾಕ್ಸ್ಗೆ ಈ ಥರ ಮಾಡಿ.